Hello friends, welcome back to my channel. ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ವೆಜ್ ನೂಡಲ್ಸ್ನ ಪ್ರಿಪೇರ್ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗಿರುತ್ತೆ ಇದು ಬ್ರೇಕ್ಫಾಸ್ಟಿಗೆ, ಹಾಗೆ ಬಿಸಿ ಬಿಸಿ ಸ್ನ್ಯಾಕ್ಸ್ ಆಗೂ ತಿನ್ಬೋದು. ಸೊ ಈಗ ವೆಜಿಟೇಬಲ್ಸ್ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು ಈ ಥರ ವೆಜ್ ನೂಡಲ್ಸ್ನ ಮಾಡಿದೆ. ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಇದರ ಜೊತೆಗೆ ಸಾಸ್ ಜೊತೆ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ರೆಸಿಪಿನ ಡೀಟೇಲಾಗಿ ತೋರ್ಸೋಕ್ಕೆ ಹೋಗಿಲ್ಲ, ಯಾಕಂತಂದರೆ ಆಲ್ರೆಡಿ ಈ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ, ಆದ್ದರಿಂದ ತೋರ್ಸೋಕ್ಕೆ ಹೋಗಿಲ್ಲ. ಸೊ ನಿಮ್ಗೇನಾದ್ರು ಬೇಕು ಅಂತಂದರೆ ಕಮೆಂಟ್ ಮಾಡಿ, ಹಾಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ, ರೆಸಿಪಿ ಡೀಟೇಲಾಗಿ ಬರುತ್ತೆ. ಕಿಚನ್ ಸ್ಟೋರೇಜ್ ಬಾಕ್ಸಸ್ನ ಮೀಶೋದಿಂದ ತರಿಸ್ಕೊಂಡಿದ್ದೆ. ಇವತ್ತು ಸಹ ಕೊರಿಯರ್ ಬಂದಿತ್ತು. ಅದನ್ನು ಇವತ್ತು ಅನ್ಬಾಕ್ಸಿಂಗ್ ಮಾಡಿ ಬಾಕ್ಸಸ್ ಎಲ್ಲ ಯಾವ ರೀತಿ ಬಂದಿದೆ ಅಂತ ತೋರಿಸ್ತಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದಿರ ಕೊನೆವರೆಗೂ ನೋಡಿ. ಹಾಗೆ ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಅಂದರೆ ಒಂದು ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೀವೇನಾದ್ರು ಹೊಸಬ್ರೇನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸೊ ನಾನು ಮೀಶೋದಿಂದ ಕೆಲವೊಂದು ಸ್ಟೋರೇಜ್ ಕಂಟೈನರ್ಸ್ನ ತರಿಸ್ಕೊಂಡಿದ್ದೆ. ಇದು ಪ್ಯಾಕ್ ಆಫ್ 6 ಬರುತ್ತೆ. ಇದು ಪ್ರೈಸು ಹಾಗೆ ನಿಮಗೇನಾದ್ರು ಈ ಬಾಕ್ಸಸ್ ಲಿಂಕ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಆ ಲಿಂಕ್ನ ನಿಮಗೆ ಡೈರೆಕ್ಟಾಗಿ ಸೆಂಡ್ ಮಾಡ್ತೀನಿ. ಸೊ ಇದು ನಾನು ಪ್ಯಾಕ್ ಆಫ್ 6 ಬರುತ್ತೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಆಗಿರ್ಬೋದು, ಕ್ವಾಲಿಟಿ ಹಾಗೆ ನೋಡೋಕೆ ಲುಕ್ ಅಂತೂ ಸಖತ್ತಾಗಿದೆ ಇದು ಬಾಕ್ಸಸ್ ಅಂತೂ. ನಾನು ಇವಾಗ ಓಪನ್ ಮಾಡಿ ಚೆಕ್ ಮಾಡ್ತಿದ್ದೀನಿ, ಏನಾದ್ರು ಅಕಸ್ಮಾತ್ ಏನಾದ್ರು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದ್ರೆ ರಿಟರ್ನ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ನಾನು ಇದು ಬಂದ ತಕ್ಷಣ ಓಪನ್ ಮಾಡಿ ನೋಡಿದೆ, ಏನಾದ್ರು ಅಕಸ್ಮಾತ್, ಯಾಕಂದ್ರೆ ನಾವು ರಿವ್ಯೂಸ್ ಕೊಡಬೇಕಲ್ವ ತೊಗೊಂಡ್ಮೇಲೆ, ಅದಕ್ಕೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ ನೋಡಿದೆ. ಕ್ವಾಲಿಟಿ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಫುಲ್ ಒಂಥರ ಕ್ವಾಲಿಟಿಯಾಗಿ ಹೈ ಕ್ವಾಲಿಟಿಯಲ್ಲೇ ಕಂಟೈನರ್ಸ್ನ ಕೊಟ್ಟಿದ್ದಾರೆ. ಇದಕ್ಕೆ ಬ್ಲ್ಯಾಕ್ ಲೀಡ್ಸು, ಆ ಲೀಡ್ಸ್ಗೆ ಒಳಗಡೆ ಒಂದು ಪ್ಲಾಸ್ಟಿಕ್ ಸ್ಟ್ರಿಪ್ನ ಕೊಟ್ಟಿದ್ದಾರಲ್ಲ ರಬ್ಬರ್ದು, ಅದು ಏರ್ ಟೈಟ್ ಆಗಿರುತ್ತೆ. ಇದರಲ್ಲಿ ನಾವು ಗ್ರೋಸರಿ ಸ್ಟೋರೇಜ್ ಮಾಡ್ಕೋಬೋದು, ಸ್ನ್ಯಾಕ್ಸು ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ನಾವು ಸ್ಟೋರೇಜ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ 100% ಸೂಪರ್ ಆಗಿದೆ ಇದಂತೂ. ಸೊ ನಾನು ಪ್ಯಾಕ್ ಆಫ್ 6 ತರಿಸ್ಕೊಂಡಿದ್ದೆ. ಒಂದು ಸಲ ಚೆಕ್ ಮಾಡೋಣ ಯಾವ ರೀತಿ ಬರುತ್ತೆ ಅಂತ. ನೆಕ್ಸ್ಟ್ ಇನ್ನೂ ಬೇಕು ಅಂತಂದರೆ ಮತ್ತೆ ಇನ್ನೊಂದು ಸೆಟ್ ತರಿಸ್ಕೊಳ್ಳೋಣ ಅಂತ. ಬಟ್ ನನಗೆ ಈ ಕಂಟೈನರ್ಸು ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸೊ ನಾನು ಪರ್ಸ್ನಲಿ ನಿಮಗೆ ನನಗೆ ಇಷ್ಟ ಆದರೆ ಮಾತ್ರ ನಾನು ರಿವ್ಯೂಸ್ನ ಕೊಡ್ತಿಲ್ಲ, ಅಂದರೆ ನಾನು ರಿವ್ಯೂಸ್ ಕೊಡೋಕ್ಕೆ ಹೋಗಲ್ಲ. ಯಾಕಂದರೆ ಅದೇನಾದ್ರು ಕ್ವಾಲಿಟಿ ಚೆನ್ನಾಗಿರುತ್ತೆ, ಸಪೋಸ್ ಬೇರೆಯವ್ರು ಬೈ ಮಾಡಿದ್ರೆ ಮತ್ತು ಇನ್ನೊಬ್ಬರು ಬೈಕೋಬಾರ್ದು ತೊಗೊಂಡ್ಮೇಲೆ ಈ ಥರ ಅವ್ರು ತೋರಿಸಿದ ಮೇಲೆ ನಾವು ತೊಗೊಂಡ್ವಿ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು. ಸೊ ಇದನ್ನೆಲ್ಲ ನೀವಾಗ ಓಪನ್ ಮಾಡಿಕೊಂಡು ವಾಶ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಸಿಲಲ್ಲೆಲ್ಲ ಒಣಗಿಸ್ಕೊಂಡು ಅದನ್ನೆಲ್ಲ ಒರೆಸ್ಕೊಂಡ್ಬಿಟ್ಟು ಈಗ ನಾನು ಗ್ರೋಸರಿನ ಫಿಲ್ ಮಾಡ್ಕೊತಿದ್ದೀನಿ. ಇದು ಒಂದೊಂದು ಬಾಕ್ಸ್ ಕೆಪಾಸಿಟಿ ಬಂದು 1100 ml ಹಿಡಿಯುತ್ತೆ. ಸೊ ಆರಾಮಾಗಿ 1 kg ಅಷ್ಟು ನಾವೇನಾದರೂ ಸ್ಟೋರ್ ಮಾಡ್ಕೋಬೋದು. ಸೊ ನಾವು ಮಂತ್ಲಿ ಗ್ರೋಸರಿ ತೊಗೊತಿರ್ತೀವಲ್ಲ 1 kg ಅಷ್ಟು ಆರಾಮಾಗಿ, ಸೊ ನಮಗೆ ಕಿಚನ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರದ್ದು ತೊಗೊಂಡಿದ್ದೆ. ಎಲ್ಲನೂ ಗಾಜಿಂದೇ ಕಂಟೈನರ್ಸ್ ಇದ್ದಾವೆ, ಗ್ಲಾಸಸ್ಸು. ಸೊ ಒಂದು ಸಲ ಈ ಥರದ್ದು ಪ್ಲಾಸ್ಟಿಕ್ದು ತಗೊಳ್ಳೋಣ, ಟ್ರಾನ್ಸ್ಪರೆಂಟ್ದು ಆಗಿರುತ್ತೆ. ಹಾಗೆ ನಮಗೆ ಯೂಸ್ ಮಾಡೋಕ್ಕೆ ಕೆಲವೊಂದೆಲ್ಲ ಸಡನ್ನಾಗಿ ಎಲ್ಲನೂ ಗಾಜಿಂದೆ ಅಂತಂದರೆ ಸೊ ನಮಗೂ ಸ್ವಲ್ಪ ಹ್ಯಾಂಡ್ಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ತರಿಸ್ಕೊಂಡಿದ್ದೆ. ಬಟ್ ನನಗೆ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ಈ ಕ್ವಾಲಿಟಿ ಆಗಿರ್ಬೋದು, ಹಾಗೆ ಇದು ಕ್ವಾಂಟಿಟಿ ತುಂಬಾ ಇಷ್ಟ ಆಯಿತು. ನಾವು ಕೊಟ್ಟಿರೋಂಥ ಅಮೌಂಟಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಲೋ ಬಜೆಟಲ್ಲಿ ಮೀಶೋ ಅಲ್ಲಿ ಥರದ ಕಡಿಮೆ ಬೆಲೆಗೆ ಬಾಕ್ಸಸ್ ಸಿಗ್ತವೆ, ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ನಾನೇ ಹೇಳ್ತೀನಲ್ಲ, ಒಂದೊಂದು ಅಷ್ಟೊಂದು ಕ್ವಾಲಿಟಿ ಇರಲ್ಲ ಅಂತ ನಾವು ರಿಟರ್ನ್ ಮಾಡಿಬಿಡ್ತೀವಿ. ಸೊ ಇದು ನನಗೆ ಬೆಸ್ಟ್ ಅಂತ ಅನ್ನಿಸ್ತು. ಸೊ ಇಷ್ಟು ಕಮ್ಮಿ ಬೆಲೆಗೆ ಇಷ್ಟೊಂದು ಚೆನ್ನಾಗಿರೋ ಬಾಕ್ಸಸ್ ಸಿಕ್ಕಿದ್ದಾವೆ ಅಂತಂದರೆ ಮೀಶೋದಲ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ನೋಡೋಕೆ ನೋಡ್ತಿರ್ಬೋದು, ಇವ್ರನ್ನ ಗ್ರೋಸರಿ ಎಲ್ಲ ಇದಕ್ಕೆ ಕಡಲೆಕಾಳು, ಹೆಸರು ಕಾಳು, ಹಾಗೆ ಕಡಲೆ ಬೀಜ, ಸ್ವಲ್ಪ ಇದಕ್ಕೆ ಖರ್ಜೂರ, ಈ ಥರದ್ದೆಲ್ಲ ಬೆಲ್ಲ ಎಲ್ಲ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ. ನೀವು ನೋಡ್ತಿರ್ಬೋದು ಎಷ್ಟು ಲುಕ್ ಆಗಿದೆ ಅಂತ ಹೇಳ್ಬಿಟ್ಟು. ಟ್ರಾನ್ಸ್ಪರೆಂಟ್ ಕಂಟೈನರ್ ಆಗಿರೋದ್ರಿಂದ ನಾವು ಈಸಿಯಾಗಿ ಪಾಯಿಂಟ್ ಮಾಡ್ಕೋಬೋದು, ಹಾಗೆ ಈಸಿಯಾಗಿ ವಾಷೇಬಲ್ ಇರುತ್ತೆ ಇದು. ಸೊ ನಾನಿವಾಗ ಇದನ್ನೆಲ್ಲ ಸೊ ಒಂದು ಶೆಲ್ಫಲ್ಲಿ ಚಿಕ್ಕ ಚಿಕ್ಕ ಕಂಟೈನರ್ಸ್ ಗಾಜಿನ ಇಟ್ಟಿದ್ದೆಲ್ಲ ಅದರ ಹಿಂದೆಯೇ ಜೋಡಿಸ್ಕೊಂಡಿದ್ದೀನಿ, ನಮಗೆ ಬೇಗ ಸಿಗೋ ಥರ, ಹಾಗೆ ಬೇಗ ನಮಗೆ ಫೈಂಡ್ ಔಟ್ ಮಾಡ್ಬೋದು ಈ ಥರದ್ದು ಇಲ್ಲೇ ಐತೆ ಅಂತ. ಸೊ ನನಗೆ ಈ ಥರದ್ದು ಈ ಬಾಕ್ಸಸ್ ಅಂತ ತುಂಬಾ ಇಷ್ಟ ಆಯಿತು. ನಿಮಗೇನಾದ್ರು ಈ ಬಾಕ್ಸಸ್ಸು ಲಿಂಕ್ ಏನಾದ್ರು ಬೇಕು ಅಂತಂದರೆ ಕಮೆಂಟ್ ಮಾಡಿ, ಆ ಲಿಂಕ್ನ ನಾನು ಸೆಂಡ್ ಮಾಡ್ತೀನಿ. ಹಾಗೆ ನಾನು ಡಿಸ್ಕ್ರಿಪ್ಷನಲ್ಲೂ ಸಹ ಈ ಬಾಕ್ಸಸ್ ಲಿಂಕ್ನ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ ಡೈರೆಕ್ಟಾಗಿ ನೀವು ಮೀಶೋಗೆ ಅದು ಅಟ್ಯಾಚ್ ಆಗುತ್ತೆ, ನೀವು ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಸೂಪರಾಗಿದೆ, ಆರಾಮಾಗಿ ಎಲ್ಲರೂ ಬೈ ಮಾಡಿ ತೊಗೋಬೋದು. ಕಿಚನ್ಗೆ ಈ ಥರದ್ದೆಲ್ಲ ಒಂದೇ ಥರ ಕಂಟೈನರ್ಸ್ ಇರೋದ್ರಿಂದ ಒಳ್ಳೆ ಲುಕ್ಕು ಕೊಡುತ್ತೆ, ಹಾಗೆ ನಮಗೆ ಈಸಿಯಾಗಿ ಹ್ಯಾಂಡಲ್ ಮಾಡೋಕ್ಕೂ ಅವಕಾಶ ಇರುತ್ತೆ. ಸೊ ಒಂದೊಂದು ಸಲ ಗಾಜಿಂದ ಏನಾಗುತ್ತೆ ಅಂದರೆ, ಸೊ ಬೆಳಗ್ಗೆ ನಾವು ಸ್ವಲ್ಪ ಅರ್ಜೆಂಟಲ್ಲಿ ಕೆಲಸ ಮಾಡೋದ್ರಿಂದ ಒಂದೊಂದು ಸಲ ಕೈ ಜಾರುತ್ತೆ ಅಂದರೆ ಹೊಡಿತವೆ. ಬಟ್ ಇದೇನೋ ಅಕಸ್ಮಾತ್ ಬಿದ್ದರೂ ಸಹ ಒಡೆಯಲ್ಲ. ಸೊ ಯಾಕಂದರೆ ಇದು ಪ್ಲಾಸ್ಟಿಕ್ ಇದಾಗಿರೋದ್ರಿಂದ ಬೇಗ ಹೊಡೆಯೋ ಚಾನ್ಸಸ್ ಇರೋಲ್ಲ. ಈ ಬಾಕ್ಸಸ್ಸು ನೋಡೋಕ್ಕೂ ಸೇಮ್ ಗಾಜಿನ ಥರನೇ ಕಾಣಿಸುತ್ತೆ, ಗಾಜಿನ ಕಂಟೈನರ್ಸ್ ಥರನೇ. ಬಟ್ ನಮಗೆ ಅದು ಫೀಲ್ ಮಾಡಿದಾಗ ಅಷ್ಟೇ ಪ್ಲಾಸ್ಟಿಕ್ದು ಅಂತ ಗೊತ್ತಾಗೋದು. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ.